ಸಹಾಯಕ ಕೃಷಿ ಇಲಾಖೆ ರಾಯಭಾಗದಲ್ಲಿ ಮುಂಗಾರು ಹಂಗಾಮಿನ ಪೂರ್ವ ಸಿದ್ಧತೆ ಕುರಿತು ರಸಗೊಬ್ಬರ ಹಾಗೂ ಕೀಟನಾಶಕ ಬೀಜ ಮಾರಾಟಗಾರರಿಗೆ ಸಭೆ ಜರುಗಿತ್ತು ಈ ಸಭೆಯಲ್ಲಿ ಸಹಾಯಕ ಕೃಷಿ ನಿರ್ದೇಶಕ ವಿನೋದ್ ಮಾವಕರ್ ಶೀತಲ್ ಕೀರ್ತಿ ಸಾಯಿನಾಥ್ ಉರಾಳವಾಲ್ ಆರ್ಎಸ್ ದತ್ತವಾಡೆ ಎಸ್ ಚೌಗ್ಲಾ ಆರ್ಎಂ ಪಾಟೀಲ್ ಎಸ್ಕೆ ಕುಂಬಾರ್ ವೇದಿಕೆ ಅಲಂಕರಿಸಿದರು ನಂತರ ಕೃಷಿ ಇಲಾಖೆ ಅಧಿಕಾರಿ ವಿನೋದ್ ಮಾವರ್ಕರ್ ಮಾತನಾಡಿದರು ಹೋದ ವರ್ಷದಿಂದ ಬರಗಾಲವಾದರೆ ಈ ವರ್ಷ ಹವಾಮಾನ ಇಲಾಖೆ ಮಾಹಿತಿ ಪ್ರಕಾರ ಈ ಬಾರಿ ಒಳ್ಳೆ ಮಳೆ ಮುನ್ಸೂಚನೆ ಇದೆ ಮಾರಾಟಗಾರರು ರೈತರಿಗೆ ಅವಶ್ಯವಿರುವ ಗೊಬ್ಬರ ಬೀಜ ದಾಸ್ತಾನು ಮಾಡಿಕೊಳ್ಳಬೇಕು ಯಾವುದೇ ಕೊರತೆ ಉಂಟಾಗದಂತೆ ನೋಡಿಕೊಳ್ಳಬೇಕು ಎಂಆರ್ಪಿಗಿಂತ ಹೆಚ್ಚಿಗೆ ರಸಗೊಬ್ಬರ ಮಾರಾಟ ಮಾಡಬಾರದು ಬೆಲೆ ಸೂಚಕ ಫಲಕ ಅಳವಡಿಸಿಕೊಳ್ಬೇಕು ಬರಗಾಲದಿಂದ ರೈತರು ಸಂಕಷ್ಟಕ್ಕೆ ಹೋಗಿದ್ದಾರೆ ಅವರಿಗೆ ಹೆಚ್ಚಿನ ಬೆಲೆಯಲ್ಲಿ ರಸಗೊಬ್ಬರ ಮಾರಾಟ ಮಾಡಿದರೆ ಅಂತಹ ಮಾರಾಟಗಾರರ ವಿರುದ್ಧ ಕ್ರಮ ಕೈಗೊಳ್ಳುವುದು ರೈತರ ಬಗ್ಗೆ ಕಾಳಜಿ ಎಲ್ಲರೂ ವಹಿಸಬೇಕು ದಾಸ್ತಾನು ಸಂಗ್ರಹ ಮಾಡಿಕೊಳ್ಬೇಕು ದಿನಾಂಕ ಮೀರಿದ ದಾಸ್ತಾನು ರೈತರಿಗೆ ಮಾರಾಟ ಮಾಡಿದರೆ ಅವರ ವಿರುದ್ಧ ಕ್ರಮ ಕೈಗೊಳ್ಳಲಾಗುವುದು ಮತ್ತು ಯೂರಿಯಾ ಹೆಚ್ಚಿನ ಪ್ರಮಾಣದಲ್ಲಿ ಬಳಸುವುದರಿಂದ ಮಣ್ಣಿನ ಫಲವತ್ತತೆ ಹಾಳಾಗುತ್ತದೆ ಪರ್ಯಾಯವಾಗಿ ರಸಗೊಬ್ಬರ ಬಳಕೆ ಮಾಡಿ ಎಂದು ಸಲಹೆ ನೀಡಿದ್ದಾರೆ ಇನ್ನು ನಮ್ಮಲ್ಲಿ ಡಿಎಪಿ ಐನೂರ ಎಪ್ಪತ್ತ ಆರು ಟನ್ ಎಂಒಪಿ ಮುನ್ನೂರ ಐವತ್ತು ಟನ್ ಎಂಪಿ ಕೆ ಕಾಂಪ್ಲೆಕ್ಸ್ ಐದು ಸಾವಿರ ಟನ್ ಯೂರಿಯಾ ಹನ್ನೆರಡು ಸಾವಿರ ಟನ್ ಸಂಗ್ರಹ ಇದೆ ಎಂದು ಹೇಳಿದ್ದಾರೆ ಮತ್ತು ಕೆಲವೊಂದು ರಸಗೊಬ್ಬರ ಮಾಲೀಕರಿಗೆ ಆಧಾರ್ ಕಾರ್ಡ್ ಲಿಂಕ್ ಇಲ್ಲದೆ ರಸಗೊಬ್ಬರ ಮಾರಾಟ ಮಾಡುವುದರಿಂದ ನಿಮ್ಮ ಲೈಸೆನ್ಸ್ ನೋಂದಣಿ ರದ್ದು ಆಗಬಹುದು ಎಂದು ಹೇಳಿದರು ರೈತರಿಗೆ ಹೆಚ್ಚಿನ ಹಣ ಕೇಳದೆ ನಿಗದಿಪಡಿಸಿದ ದರ ಪಡೆದು ರಸಗೊಬ್ಬರ ಸರಬರಾಜು ಮಾಡಬೇಕು ಮತ್ತು ತಾವು ರೈತರಲ್ಲಿ ಆಧಾರ್ ಕಾರ್ಡ್ ತೆಗೆದುಕೊಂಡು ರೈತರಿಗೆ ರಸಗೊಬ್ಬರ ವಿತರಣೆ ಮಾಡಬೇಕು ಆಧಾರ್ ಕಾರ್ಡ್ಗೆ ಮೊಬೈಲ್ ನಂಬರ್ ಲಿಂಕ್ ಇಲ್ಲದೇ ಹೋದ್ರೆ ಅವರ ಹೆಸರಿನ ಬರೆದು ರಸಗೊಬ್ಬರ ನೀಡಿ ಎಂದು ಹೇಳಿದ್ದಾರೆ ನಮಸ್ಕಾರ ರಾಯಬಾಗ ತಾಲೂಕಲ್ಲಿ ಇವತ್ತು ನಾವು ಮುಂಗಾರು ಹಂಗಾಮಿನ ಪೂರ್ವ ಚಿನ್ನತೆ ಕುರಿತು ಎಲ್ಲ ರಸಗೊಬ್ಬರ ಕೀಟನಾಶಕ ಬೀಜ ಮಾರಾಟಗಾರರಿಗೆ ಇವತ್ತು ಸಭೆಯನ್ನು ಜರುಗಿಸಿದ್ವಿ ನಮ್ಮ ತಾಲೂಕಲ್ಲಿ ಯೂರಿಯಾ ಡಿಎಪಿ ಎಂಒಪಿ ಹಾಗೂ ಎನ್ ಪಿ ಕೆ ಕಾಂಪ್ಲೆಕ್ಸ್ಗಳದು ಯಾವುದೂ ಕೊರತೆ ಇಲ್ಲ ಹಾಗೂ ಬೀಜಗಳು ಆಗಿದ್ದಾವೆ ಮತ್ತು ನಮ್ಮ ರೈತ ಸಂಪರ್ಕ ಕೇಂದ್ರಗಳಲ್ಲಿ ಮೆಕ್ಕೆಜೋಳ ಸೋಯಾಬೀನ್ ಹೆಸರು ಉದ್ದು ಎರಡೂ ರೈತ ಸಂಪರ್ಕಗಳಲ್ಲಿ ನಮ್ಮಲ್ಲಿ ಆಗಿದಾವೆ ಮತ್ತು ಈ ವರ್ಷ ಒಂದು ಕೇಂದ್ರ ಹವಾಮಾನ ಇಲಾಖೆ ಪ್ರಕಾರ ಒಂದು ಒಳ್ಳೆ ಮಳೆಯಾಗಲಿದ್ದು ಎಲ್ಲ ಜೂನ್ ತಿಂಗಳಿಂದ ಒಳ್ಳೆ ಆಗಲಿದ್ದು ಮತ್ತು ಮುಂಗಾರು ನಮಗೆ ವಾಡಿಕೆಯಂತೆ ಒಳ್ಳೆ ಮಳೆಯಾಗಲಿದ್ದು ಅದ್ರ ಜೊತೆಗೆ ಅದು ನಿಗದಿತ ದಿನಗಳಲ್ಲಿ ನಮಗೆ ಮುಂಗಾರು ಹಂಗಾಮು ಶೂರಾಗಲಿದೆ ಅಂತ ನಮ್ಮ ಹವಾಮಾನ ಇಲಾಖೆ ತಿಳಿಸಿದೆ ಜೊತೆಗೆ ಎಲ್ಲ ರೈತರು ನಮ್ಮ ಇಲಾಖೆ ನಮ್ಮ ರೈತ ಸಂಪರ್ಕಗಳು ಬಂದು ತಾವು ಬೀಜಗಳನ್ನು ತಾವು ಪಡಿಬೇಕು ಜೊತೆಗೆ ನಾವು ಇವತ್ತು ಏನು ಸಭೆಯಲ್ಲಿ ಎಲ್ಲ ರೈತ ರಸಗೊಬ್ಬರ ಮಳಿಗೆದಾರರಿಗೆ ನಾವು ಇವತ್ತು ಅವ್ರಿಗೂ ನಾವು ಎಲ್ಲ ರೀತಿಯಿಂದ ತಿಳಿಸ್ಕೊಟ್ಟಿದ್ದೀವಿ ಅಂದ್ರೆ ದರಗಳದ್ದಾಯ್ತು ಎಮ್ ಆರ್ ಪಿ ರೀಟ್ಕೊಂಡು ಬಿಟ್ಟು ಹೋಗ್ದಂಗೆ ಆಯಿತು ಬೇರೆ ಬೇರೆ ಯೂರಿಯಾ ರಸಗೊಬ್ಬರದ್ದು ಎಮ್ ಆರ್ ಪಿ ರೀಟ್ ಇರ್ತದೆ ಜೊತೆಗೆ ಎಲ್ಲ ರೈತರುಗಳಲ್ಲಿ ಒಂದು ಮನವಿ ಅಂತಂದರೆ ಯೂರಿಯಾ ರಸಗೊಬ್ಬರ ಜೊತೆಗೆ ಬೇರೆ ಬೇರೆ ಕಾಂಪ್ಲೆಕ್ಸ್ಗಳನ್ನು ದಯವಿಟ್ಟು ಉಪಯೋಗ ಮಾಡಿರಿ ಯಾಕಂದರೆ ಯೂರಿಯಾ ರಸಗೊಬ್ಬರ ಬೆಳೆಸೋದ್ರಿಂದ ವೆಜ್ಟೇಟಿವ್ ಪಾರ್ಟ್ ಅಂದರೆ ವೆಸ್ಟೇಟಿವ್ ಪಾರ್ಟ್ ಮಾತ್ರ ಗ್ರೋ ಆಗ್ತದೆ ಜೊ ಈ ಕೆಂಪಿಗೆ ಕಾಂಪ್ಲೆಕ್ಸ್ಗಳು ಬಳಸೋದ್ರಿಂದ ಪೊಟ್ಯಾಷಿಯಮ್ ಆಯಿತು ಡಿ ಎ ಪಿಗಳಾಯಿತು ಇನ್ನೂ ಬೇರೆ ಬೇರೆ ಕಾಂಪ್ಲೆಕ್ಸ್ಗಳು ಬಳಸೋದ್ರಿಂದ ಅದಕ್ಕೆ ಅದರದ್ದು ಬೇರಾಯಿತು ಮತ್ತು ಒಳ್ಳೆ ಸೀಡ್ ಸೆಟ್ ಅದಂದರೆ ಮೊಳಕೆ ಪ್ರಮಾಣವೂ ಒಳ್ಳೆಯದಾಗ್ತದೆ ಮತ್ತು ಅದನ್ನು ಹೋಗಿ ಒಳ್ಳೆ ಫಸಲು ಕೊಡ್ತದಂಥ ನಾನು ಹೇಳ್ತಾ ಸರಿಯಾಗಿ ನಿಮ್ಮ ಇಲಾಖೆಯಿಂದ ಯಾವ್ಯಾವ ಬೀಜಗಳು ರೈತರಿಗೆ ಕೊಡುತ್ತೆ ಈಗ ಆಲ್ರೆಡಿ ನಾವು ಮೆಕ್ಕೆಜೋಳ ಹೆಸರು ಕುತ್ತು ಇವೆಲ್ಲ ಕೊಡೋಕ್ಕೆ ಶುರು ಮಾಡಿದ್ದೀವಿ ಸೋಯಾಬೀನು ಒಂದು ಮಳೆ ರೈಬಾರ್ ತಾಲೂಕಲ್ಲಿ ಒಂದು ಮಳೆ ಆಗಲಿ ಅಂತ ನಾವು ಕಾಯ್ತಿದ್ದೀವಿ ಒಂದು ಮಳೆ ಆದರೆ ಸೋಯಾಬೀನು ನಾವು ಶುರು ಮಾಡ್ತೀವಿ ಸೋಮವಾರದಿಂದ ಆಲ್ಮೋಸ್ಟ್ ಆಲ್ ಒಂದು ರವಿವಾರ ಒಂದು ಮಳೆ ಬರೋ ಪ್ರೆಡಿಕ್ಷನ್ ಅದ ವೆದರ್ ಬ್ಲೇಸಲ್ಲಿ ನೋಡಿದಾಗ ಒಂದು ಹವಾಮಾನ ವರದಿ ನೋಡಿದಾಗ ರವಿವಾರದಿಂದ ಮಳೆ ಶುರು ಆಗುತ್ತಿದ್ದರೆ ನಾವು ಸೋಮವಾರದಿಂದ ಸೋಯಾಬೀನ್ ಮತ್ತು ಬೀಜನೂ ಶುರು ಮಾಡ್ತೀವಿ ನಮ್ಮಲ್ಲಿ ಒಳ್ಳೆ ಸಪ್ಸಿಶನ್ ಇದ್ದರೆ ರೈತರು ಅದನ್ನು ಉಪಯೋಗ ಮಾಡ್ಬೇಕಂತ ಕೇಳ್ತೀವಿ